ಎಲ್ಲರಿಗೂ ನಮಸ್ಕಾರ. ನಮ್ಮಲ್ಲಿ ಸವಿತಾ ಅಂತ ಒಂದು ಪೇಷಂಟ್ ಬಂದಿದ್ರು. ಗರ್ಭಕೋಶದ ಗಡ್ಡೆ ಮತ್ತು ಅಂಬೆಲಿಕಲ್ ಹರ್ನಿಯ ಇತ್ತು. ನಾವು ನಾನು ಡಾಕ್ಟರ್ ಸ್ವರ್ಣಲತಾ, ಗೈನಕಾಲಜಿಸ್ಟ್. ಗರ್ಭಕೋಶದ ಗಡ್ಡೆಗಳ ತೆಗೆದು ತೆಗೆಸಿ ತೆಗೆದಿದ್ದೇನೆ. ಅದರಲ್ಲಿ ನಾಲ್ಕು ಐದು ಗಡ್ಡೆಗಳಿದ್ದೆವು. ತುಂಬ ದೊಡ್ಡದಿತ್ತು. ದೊಡ್ಡ ಸೈಜ್ ಅಂದರೆ ಒಂದು ಏಳು ಏಳರಿಂದ ಎಂಟು ಸೆಂಟಿಮೀಟರ್, ಇನ್ನೊಂದು ನಾಲ್ಕು ಮೂರು ನಾಲ್ಕು ಗಡ್ಡೆಗಳು ನಾಲ್ಕರಿಂದ ಐದು ಸೆಂಟಿಮೀಟರ್ ಇದ್ದೆವು. ಗರ್ಭ ಅವರಿಗೆ ಅಂಬಲಿಕಲ್ ಹರ್ನಿಯನ್ನು ಡಾಕ್ಟರ್ ಬಾಲಾಜಿ ಅವರು ಮಾಡಿರುತ್ತಾರೆ. ಪೇಷಂಟು ರಿಕವರಿ ಆಗಿ ಮನೆಗೆ ಇವತ್ತು ಡಿಸ್ಚಾರ್ಜ್ ಮಾಡ್ತಾ ಇದ್ದೇವೆ.
ಎಲ್ಲರಿಗೂ ನಮಸ್ಕಾರ. ನಾನು ಡಾಕ್ಟರ್ ಬಾಲಾಜಿ, ಜನರಲ್ ಸರ್ಜನ್ ಆಗಿ ಎಸ್ ಡಿ ಎಮ್ನಲ್ಲಿ ವರ್ಕ್ ಮಾಡ್ತೀನಿ ನಾನು. ಆ, ಸವಿತಾ ಪೇಷಂಟ್ದು ಅಂಬ್ಲಿಕಲ್ ಹರ್ನಿಯಾ ನಾನು ರಿಪೇರ್ ಮಾಡೋದು. ಒಕ್ಕಲ್ನಲ್ಲಿ ಹರ್ನಿಯಾ ಬರೋದು. ಫಸ್ಟ್ ಡಾಕ್ಟರ್ ಸ್ವರ್ಣಲತಾ ಮೇಡಮ್ ಅದು ಗಡ್ಡೆದು ಆ, ದೊಡ್ಡ ಗಡ್ಡೆ ಇತ್ತು, ಒಂದು ಏಳು ಸೆಂಟಿಮೀಟರ್ ಮೇಲಿರೋ ಗಡ್ಡೆ. ಅದು ತೆಗ್ದ ಮೇಲೆ ನಾನು ನನ್ನ ಅಂಬ್ಲಿಕಲ್ ಹರ್ನಿಯಾದನ್ನು ರಿಪೇರ್ ಮಾಡಿದ್ದೀನಿ ನಾವು. ಅದು ಎಂತಲ್ಲ, ಅದು ಒಂದು ಅದರಲ್ಲಿ ಮೆಶ್ ಅಂತ ಉಂಟು, ಅದು ಪ್ಲಾಸ್ಟಿಕ್ ಚೀಲದು. ಅದು ನಾವು ಸಬ್ಲೈ ಮೆಶ್ ಹಾಕಿ ಮಾಡಿದ್ದೇನೆ ನಾವು. ಅದು ಅದು ಈಗ ಪೇಷಂಟ್ ಚೆನ್ನಾಗಿದ್ದಾರೆ. ನಾ ಇವತ್ತು ಇಲ್ಲ ನಾಳೆ ಡಿಸ್ಚಾರ್ಜ್ ಮಾಡೋದಕ್ಕೆ ಪ್ಲಾನ್ ಇದಾವೆ.
ಎನ್ನ ಪುದರ್ ಸವಿತಾ ಪಂಡುದು. ನಲ್ಪತ್ತೈದು ವರ್ಷ ಎಂಕ್. ಯಾನ್ ಒಂಜಿ ಆಜಿ ತಿಂಗೊಳ್ದೊಕ ಬಾರಿ ಬಂಗೋಡಿತ್ತೆ. ಬೇಲೆ ಪೋಂದು ಬೇಲೆ ಪೋರ ಪೂರ ದಾಲ ಆಪೆದಿಜ್ಜಿ ಎಂಕ್. ಗರ್ಭಕೋಶದ ತೊಂದರೆ ಉಂಡು, ಬ್ಲೀಡಿಂಗ್ ಆಪೆದುಂಡು ಎಂಕ್. ಬೊಕ್ಕ ಎಂಕ್ ಕೈಕಾರ್ ಬಚ್ಚಿದುಂಡು. ಬೇತೆ ಕೊಡಿ ಹಾಸ್ಪಿಟಲ್ ಪೋಯೆ, ಅವ್ಲು ಪಂಡೇರು ಗೆಡ್ಡೆ ಉಂಡು ಪಂಡೇರು, ಹರ್ನಿಯದ ಉಂಡು ಪಂಡೇರು, ರಡ್ಡ್ ಆಪರೇಷನ್ ಒಟ್ಟಿಗೆ ಆರು ಆಪುಜಿ ಪಂಡೇರು. ಎಂಕ್ ಮಸ್ತ್ ಪೋಡಿಗೆ ಇತ್ತುಂಡು. ಪೋಡಿಗೆ ಪಂಡ ಮಸ್ತ್ ಪೋಡಿಗೆ ಪಂಡ ಯಾನ್ ಒಂಜಿ ತಿಂಗೊಳ್ದೊಕ ವನಸ್ ಪೂರ ದಾಲ ಮನ್ಪೆದಿಜಿ, ಆತ್ ಪೋಡಿಗೆ ಇತ್ತುಂಡು ಎಂಕ್. ಐದೊಕ ಇಡೆಗ್ ಬತ್ತೆ. ಮೂಲು ಸ್ವರ್ಣಲತಾ ಮೇಡಮ್ ಎಂಕ್ ಲ ಬಾಲಾಜಿ ಸಾರ್ಲ ಎಡ್ಡೆ ಉಂದು ಮಂತೆರ್, ಬಾರಿ ಧೈರ್ಯ ಪಂದ್ ಒಂಜಿ ಆಪರೇಷನ್ ಮಂತೆರ್ ಎಂಕ್. ಐದೊಕ ಇತ್ತೆ ಯಾನ್ ಒಂಜಿ ಮೂಜಿ ಆಜಿ ತಿಂಗೊಳು ರೆಸ್ಟ್ ಬೋಡು ಪಂಡುದಿತ್ತೆರ್. ಒಂಜಿ ಮೂಜಿ ತಿಂಗೊಳ ಎಂಕ್ ಲಕುದುಂತುಲೆಕ ಸ್ವರ್ಣಲತಾ ಮೇಡಮ್ಲ ಬಾಲಾಜಿ ಸಾರ್ಲ ಮಂತೆರ್ ಎಂಕ್. ಎಡ್ಡೆ ಉಂದು ಮಂತೆರ್ ಅಕ್ಲು, ಒಂಜಿ ಧೈರ್ಯ ಪಂತೆರ್ ಎಂಕ್, ಒಂಜಿ ಬಾರಿ ಧೈರ್ಯ ಪಂತೆರ್. ಬೊಕ ಯಾನ್ ಐಸಿಯು ಇಪ್ಪುನಗಲ ಎಡ್ಡೆ ಸಿಸ್ಟರ್ನಕ್ಲು ಎಡ್ಡೆ ತೂತೆರ್. ಮೂಲ ಮುಲ್ತ ಸಿಸ್ಟರ್ನಕ್ಲು ಎಡ್ಡೆ ತೂತೆರ್ ಎನ್ನನ್. ಎಂಕ್ ಒಂಜಿ ಆತೆ ಎಂಕ್ ಒಂಜಿ ಖುಷಿ ಆಯಿನ ಪಂಡ ಬಾಲಾಜಿ ಸಾರ್ನಲ ಮೇಡಮ್ನಲ ಒಂಜಿ ಆಜಿ ತಿಂಗೊಲು ಆಯಿನ ಮೂಜಿ ತಿಂಗೊಲು ಲಕುದುಂತಾಯಿಲೆಕ ಮಂತೆರ್. ಎಂಕ್ ಅವೇ ಬಾರಿ ಖುಷಿ ಆಯಿನ. ಬಾರಿ ಸಮಸ್ಯೆಡ್ ಇತ್ತೆ ಯಾನ್ ಮಾತ್ರ. ಧೈರ್ಯ ಪೋಡಿಗೆ ಪಂಡ ಒಂಜಿ ತಿಂಗೊಲ್ದುಕ ವನಸ್ ಸಮೇತ ಮನ್ಪೆದಿಜ್ಜಿ ಯಾನ್, ಆತ್ ಪೋಡಿಗೆ ಇತ್ತು ಎಂಕ್. ಧೈರ್ಯ ಪಂಡೆರ್ ಎಂಕ್ ರಡ್ಡ್ ಸಾರ್ನಕ್ಲ.
ಎಸ್ ಡಿ ಎಂ ಮಲ್ಟಿಸ್ಪೆಷಾಲಿಟಿ ಹಾಸ್ಪಿಟಲ್ ಉಜಿರೆ ಆಸ್ಪತ್ರೆಯಲ್ಲಿ ಮೆಡಿಸಿನ್ ವಿಭಾಗ, ಪ್ರಸೂತಿ ಮತ್ತು ಸ್ತ್ರೀರೋಗ ವಿಭಾಗ, ಮಕ್ಕಳ ಚಿಕಿತ್ಸಾ ವಿಭಾಗ, ಸರ್ಜರಿ, ಎಲುಬು ಮತ್ತು ಕೀಲು, ಕಿವಿ ಮೂಗು ಗಂಟಲು ವಿಭಾಗ, ಕಣ್ಣಿನ ಚಿಕಿತ್ಸಾ ವಿಭಾಗ, ದಂತ ಚಿಕಿತ್ಸಾ ವಿಭಾಗ, ಪೆಥಾಲಜಿ, ಅನಸ್ತೇಷಿಯಾ, ಫಿಸಿಯೋಥೆರಪಿ ವಿಭಾಗಗಳಲ್ಲಿ ವೈದ್ಯಕೀಯ ಸೇವೆ ದೊರೆಯುತ್ತದೆ. ಉನ್ನತ ಗುಣಮಟ್ಟದ ನೈರ್ಮಲ್ಯ ಮತ್ತು ಸೋಂಕು ನಿಯಂತ್ರಣದೊಂದಿಗೆ ಸಂಪೂರ್ಣ ಸುರಕ್ಷಾ. ಫಲಾನುಭವಿಗಳಿಗೆ ನಮ್ಮ ಆಸ್ಪತ್ರೆಯ ಹೊರರೋಗಿ ವಿಭಾಗದಲ್ಲಿ ಲಭ್ಯವಿರುವ ನಗದು ರಹಿತ ಚಿಕಿತ್ಸಾ ಸೌಲಭ್ಯಗಳು. ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ಉಜಿರೆ. ಸಂಪರ್ಕಿಸಿ zero eight two five six two nine five six double one ಅಥವಾ zero eight two five six two nine five six one six ಅಥವಾ double seven six zero three nine seven eight seven eight.